ನಮಸ್ಕಾರ ಸ್ನೇಹಿತರೆ, ಈ ದಿನ ದಕ್ಷ PU ಕಾಲೇಜಿನಲ್ಲಿ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಾರದಿಂದ ಏನೋ ಒಂದು ವಿದ್ಯಾರ್ಥಿ ಸಾವು ಪ್ರಕರಣ ಆಗಿತ್ತು. ಆ ಪ್ರಕರಣ ಕುರಿತು ಇವತ್ತು ಕಾಲೇಜಿಗೆ ಭೇಟಿ ನೀಡಿ ಪ್ರಿನ್ಸಿಪಾಲರ ಗಮನಕ್ಕೆ ಮಾತನಾಡಿ ಅಲ್ಲಿ ಏನು ಲೋಪದೋಷಗಳೇನಾಗಿದೆ, ಸಾವಿಗೆ ಯಾರು ಹೊಣೆಗಾರರು, ಏನಿದೆ ವಿಚಾರ ಮಾಡೋಣ ಅಂತ ಬಂದಿದ್ದು. ಇವತ್ತು ಪ್ರಿನ್ಸಿಪಾಲ್ ಅವರು ಸಿಕ್ಕಿದ್ರು. ಹಾಗಾಗಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರದೇ ಇರೋದ್ರಿಂದ ಅವರು ಏನು ವಿದ್ಯಾರ್ಥಿನಿದು ಏನು ಘಟನೆ ನಡೀತು ಅದೆಲ್ಲವನ್ನು ಸಹ ಸಂಕ್ಷಿಪ್ತವಾಗಿ ನಮ್ಗೆ ಹೇಳಿದ್ದಾರೆ. PU ಮಕ್ಕಳು ರಜಾ ಕೊಟ್ಟಿದ್ದಾರಂತೆ, ಮಕ್ಕಳನ್ನ ವಿಚಾರಿಸೋಣ ಅಂತಂದ್ರೆ ಮಕ್ಕಳು ಯಾರೂ ಸಹ ಇಲ್ಲ. ಬುಧವಾರದ ಮೇಲೆ ಸೋಮವಾರದ ಮೇಲೆ ಬರ್ತಾರೆ ಅಂತಾರೆ. ಅದು ಬಂದ ಮೇಲೆ ನಾವು ಅದರ ಬಗ್ಗೆ ಮಕ್ಕಳನ್ನ ವಿಚಾರಿಸುವಂತ ಕೆಲಸವನ್ನ ಮಾಡ್ತೀವಿ. ಏನು ಇವತ್ತು ಒಂದು ಜಯ ಪ್ರಾರ್ಥನಾ ಒಂದು ಹುಡುಗಿ ಸಾವಾಗಿದೆ. ಆ ಹುಡುಗಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕು. ಆ ಸಾವಿಗೆ ಒಂದು ನ್ಯಾಯ ಕೊಡಿಸುವಂತ ಕೆಲಸವನ್ನ ಕನ್ನಡಾಂಬೆ ರಕ್ಷಣಾ ವೇದಿಕೆ ಮತ್ತು ಮೈಸೂರು ಹೃದಯವಂತರ ಬಳಗ ವೇದಿಕೆ ಕೆಲಸ ಮಾಡ್ತಾ ಇದೆ. ಯಾಕಂದ್ರೆ ಯಾರು ತಪ್ಪಿಸ್ತರು, ಯಾರು ತಪ್ಪು, ಯಾರ್ದಾದ್ರೂ ತಪ್ಪಿದ್ರೆ ಅವ್ರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು. ದಕ್ಷ ಕಾಲೇಜಿನ ಆಡಳಿತ ವರ್ಗ ಏನಾದರೂ ಈ ಹುಡುಗಿಯ ವಿಚಾರದಲ್ಲಿ ಚಿಕಿತ್ಸೆ ಕೊಡದೆ ತಪ್ಪು ಮಾಡಿದ್ರೆ ಖಂಡಿತ ಅವ್ರಿಗೆ ಶಿಕ್ಷೆ ಆಗಬೇಕು. ಮತ್ತೆ ಈ ಕಾಲೇಜಿಗೆ ಮುಂದಿನ ದಿನಗಳಲ್ಲಿ ಈ ಕಾಲೇಜ್ಗೆ ಯಾವ ಉದ್ದೇಶದ ಮೇಲೆ ಇಲ್ಲಿ ಮಕ್ಕಳು ಓದಕ್ಕೆ ಬರ್ತಾರೆ ಅನ್ನೋದು ವಿಚಾರ. ಯಾಕಂದ್ರೆ ತಮ್ಮ ಮಕ್ಕಳನ್ನ ಒಳ್ಳೆ ಸಂಸ್ಥೆಯಲ್ಲಿ, ರೆಸಿಡೆನ್ಸಿ ಶಾಲೆಯಲ್ಲಿ ಕಳಿಸ್ಬೇಕು, ಒಳ್ಳೆ ಶಾಲೆಯಲ್ಲಿ ವಿದ್ಯಾಭ್ಯಾಸ. ಯಾಕಂದ್ರೆ ಮಕ್ಕಳು ತಂದೆ ತಾಯಿಗಳು ಕೂಲಿ ನಾಲಿ ಮಾಡಿ ನನ್ನ ಮಕ್ಕಳು, ನನ್ನ ಮಗ, ನನ್ನ ಮಗಳು ಒಳ್ಳೆ ಎಜುಕೇಶನ್ ಕೊಡಿಸ್ಬೇಕು ಅನ್ನೋ ಉದ್ದೇಶದಿಂದ ಒಳ್ಳೆ ದೊಡ್ಡ ದೊಡ್ಡ ವಿದ್ಯಾಸಂಸ್ಥೆಗಳಲ್ಲಿ ಸೇರಿಸ್ತಾರೆ. ಹಾಗಾಗಿ ಈ ಒಂದು ಕೆಲವೊಂದು ಈ ಥರ ಘಟನೆಗಳು ಎಂಥ ದೊಡ್ಡ ವಿದ್ಯಾಸಂಸ್ಥೆಗಳಾದರೂ ಸಹ ಜೀವ ಜೀವನೇ. ಈ ರೀತಿ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸದೆ ಹಾಗೆ ಒಂದು ಮುನ್ನೆಚ್ಚರಿಕೆಯನ್ನು ಕೊಡುವಂಥ ಉದ್ದೇಶದಿಂದ ಇವತ್ತು ದಕ್ಷ ಕಾಲೇಜಿನಲ್ಲಿ ಭೇಟಿ ಮಾಡಿ ನಮ್ಮ ಪ್ರಿನ್ಸಿಪಾಲ್ರಾದಂತಹ ರತ್ನಾಕರ್ ಅವರ ಬಳಿ ಮಾಹಿತಿಯನ್ನು ಪಡೆದು ಮುಂದಿನ ದಿನಗಳಲ್ಲಿ ಈ ತನಿಖೆ ಯಾವ ಹಾದಿಯನ್ನು ಇಡುತ್ತೆ ಅಂತ ನೋಡಿ ಅದರ ಮುಂದಿನ ಹೋರಾಟದ ಮತ್ತೆ ಇದರ ಬಗ್ಗೆ ಕ್ರಮ ಕೈಗೊಳ್ಳುವಂಥ ಕೆಲಸವನ್ನ ಮಾಡ್ತೇವೆ ಅಂತ ಹೇಳ್ತಾ ನಾನು ಒಂದೆರಡು ಮಾತನ್ನ ಮುಗಿಸ್ತೇನೆ. ನಮ್ಮ ಸ್ನೇಹಿತರು ಮೈಸೂರು ಹೃದಯವಂತರ ಬಳಗದ ಅಧ್ಯಕ್ಷರು DPK Paramesh ಅವರು ಮಾತಾಡ್ತಾ ಇದ್ದಾರೆ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಬಟನ್ ಮಾತ್ರ ಮರಿಬೇಡಿ.